ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಕರ ರಾಶಿಗೆ ಸೂರ್ಯನ ಪರಿವರ್ತನೆ. ಈ ಪರಿವರ್ತನೆಯಿಂದ ಐದು ರಾಶಿಚಕ್ರದ ಚಿಹ್ನೆಗಳ ಮೇಲೆ ಸೂರ್ಯನ ಸಂಚಾರದ ಪ್ರಭಾವದ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮೊದಲಿಗೆ ನಮ್ಮ ರಾಶಿಚಕ್ರವಾದ ಮಕರ ರಾಶಿಯ ಬಗ್ಗೆ ತಿಳಿಯೋಣ. ಮಕರ ಎಂದರೆ ಮೊಸಳೆ ಎಂದರ್ಥ. ಮಕರ ಚಿಹ್ನೆಯು ಮೇಕೆಯ ಮುಖವನ್ನು ಹೊಂದಿರುವ ಮೊಸಳೆಯನ್ನು ತೋರಿಸುತ್ತದೆ. ಕಾಲಪುರುಷನ ಚಾರ್ಟ್ನ ಪ್ರಕಾರ ಮಕರ ರಾಶಿಯು ಜಾತಕದ ಹತ್ತನೆಯ ಭಾವವನ್ನು ಹೊಂದಿದೆ ಮತ್ತು ಅದು ಬೆನ್ನು ಮತ್ತು ಮೊಣಕಾಲುಗಳನ್ನು ಪ್ರತಿನಿಧಿಸುತ್ತದೆ. ಮಕರ ರಾಶಿಯು ಶನಿ ಗ್ರಹದ ಸ್ವಂತ ಮನೆಯಾಗಿರುತ್ತದೆ. ಮಕರ ರಾಶಿಯವರು ಪ್ರಾಯೋಗಿಕ, ದೃಢ ನಿರ್ಧಾರ, ಕಠಿಣ ಪರಿಶ್ರಮ ಮತ್ತು ಜವಾಬ್ದಾರಿಯುತವಾಗಿ ಮತ್ತು ಅವರು ತಮ್ಮ ಗುರಿಯನ್ನು ಸಾಧಿಸಲು ಯಾವುದೇ ರೀತಿಯ ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿರುತ್ತಾರೆ. ಅವರು ವೈಯಕ್ತಿಕವಾಗಿ ಮತ್ತು ವೃತ್ತಿಪರವಾಗಿ ಹೆಚ್ಚು ಶಿಸ್ತುಬದ್ಧರಾಗಿರುತ್ತಾರೆ. ಮಕರ ರಾಶಿಗೆ ಸೂರ್ಯನ ಸಂಕ್ರಮಣದಿಂದ ಮಕರ ರಾಶಿಯು ಹಲವಾರು ಬದಲಾವಣೆಗಳನ್ನು ತರಬಹುದಾದ ಮಹತ್ವ ಜ್ಯೋತಿಷ್ಯದಲ್ಲಿ ಘಟನೆಯಾಗಿದೆ. ಮಕರ ಹಾಗೂ ಸೂರ್ಯನ ಸಂಕ್ರಮಣದಿಂದ ದೀರ್ಘಾವಧಿಯ ಗುರಿಗಳನ್ನು ಹೊಂದಿಸಲು, ವೃತ್ತಿಜೀವನದ ಪ್ರಗತಿಗಳ ಮೇಲೆ ಕೇಂದ್ರೀಕರಿಸಲು ಮತ್ತು ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಈ ಸಾಗಣೆಯು ಉತ್ತಮ ಸಮಯವಾಗಿರುತ್ತದೆ. ಆದ್ದರಿಂದ ಈ ಸಾಗಣೆಯು ಗಂಭೀರತೆ ಮತ್ತು ಮಹತ್ವಾಕಾಂಕ್ಷೆಗೆ ಅರ್ಥವನ್ನು ತರುತ್ತದೆ. ಮಕರ ಭೂಮಿಯ ಸಂಕೇತವಾಗಿದೆ. ಆದುದರಿಂದ ಈ ಸಾಗಣೆಯು ನಿಮ್ಮ ಶಕ್ತಿಯನ್ನು ಮತ್ತು ದೃಢವಾದ ಅಡಿಪಾಯವನ್ನು ನಿರ್ಮಿಸಲು ಸೂಕ್ತವಾಗಿರುತ್ತದೆ. ಸಾಗಣೆಯಿಂದ ಕೆಲವು ರಾಶಿಚಕ್ರದ ಚಿಹ್ನೆಗಳ ಮೇಲೆ ವೃತ್ತಿ, ಹಣಕಾಸು ಮತ್ತು ವೈಯಕ್ತಿಕ ಸಂಬಂಧಗಳಂತಹ ಕ್ಷೇತ್ರಗಳಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರಬಹುದು. ಮತ್ತು ಹಿಂದೂ ಹಬ್ಬವಾದ ಮಕರ ಸಂಕ್ರಾಂತಿಯು ಸೂರ್ಯನ ಮಕರ ಸಂಕ್ರಾಂತಿಯ ಪ್ರವೇಶವನ್ನು ಮತ್ತು ಸೂರ್ಯನ ಉತ್ತರದ ಪ್ರಯಾಣದ ಆರಂಭವನ್ನು ಆಚರಿಸುತ್ತದೆ. ಸೂರ್ಯನು ಶನಿಯ ರಾಶಿಚಕ್ರದ ಚಿಹ್ನೆಯ ಮಕರ ಪ್ರವೇಶಿಸುತ್ತಾನೆ ಹದಿನಾಲ್ಕು ಜನವರಿ ಇಪ್ ಎರಡು ಸಾವಿರದ ಇಪ್ಪತ್ತೈದರಂದು. ಸಾಗಣೆಯನ್ನು ಮಕರ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತದೆ. ಮಕರ ರಾಶಿಗೆ ಸೂರ್ಯನ ಪರಿವರ್ತನೆಯಿಂದ ಈ ಐದು ರಾಶಿಚಕ್ರದ ಮೇಲೆ ಸೂರ್ಯನ ಸಂಚಾರ ಪ್ರಭಾವ ಹೇಗಿರುತ್ತದೆ ಎಂದು ನೋಡೋಣ ಬನ್ನಿ. ಮೇಷರಾಶಿ. ಮೇಷರಾಶಿಯ ಸ್ಥಳೀಯರಿಗೆ ಸೂರ್ಯನು ತನ್ನ ಹತ್ತನೇ ಮನೆಯಾದ ಕರ್ಮಸ್ಥಾನವನ್ನು ಪ್ರವೇಶಿಸುತ್ತಾನೆ. ಈ ಪ್ರವೇಶದಿಂದ ಹಣಕಾಸಿನ ಸ್ಥಿರತೆ ಸುಧಾರಿಸುತ್ತದೆ ಮತ್ತು ನೀವು ವ್ಯಾಪಾರ ಅಥವಾ ವೃತ್ತಿ ಉದ್ಯಮಗಳಲ್ಲಿ ಬೆಳವಣಿಗೆಯನ್ನು ವೀಕ್ಷಿಸಬಹುದು. ಮಕ್ಕಳಿಂದ ಒಳ್ಳೆಯ ಸುದ್ದಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಧನಾತ್ಮಕ ಬೆಳವಣಿಗೆಗಳನ್ನು ಸಹ ನೋಡಬಹುದು. ಉದ್ಯಮಿಗಳಿಗೆ ಈ ಅವಧಿಯು ವ್ಯಾಪಾರದಲ್ಲಿ ವಿಸ್ತರಣೆ ಮತ್ತು ಬೆಳವಣಿಗೆಯ ಉತ್ತಮ ಅವಕಾಶವನ್ನು ತರಬಹುದು. ಸ್ಥಳೀಯರಿಗೆ ಸೂರ್ಯನು ತನ್ನ ಒಂಬತ್ತನೇ ಮನೆಯಾದ ಭಾಗ್ಯಸ್ಥಾನವನ್ನು ಪ್ರವೇಶಿಸುತ್ತಾನೆ. ಈ ಪ್ರವೇಶದಿಂದ ಲಾಭದಾಯಕ ಹೂಡಿಕೆಗಳಿಗೆ ಅವಕಾಶಗಳೊಂದಿಗೆ ಹಣಕಾಸಿನ ಬೆಳವಣಿಗೆ ಸಾಧ್ಯತೆ ಇರುತ್ತದೆ. ಮನೆಯಲ್ಲಿ ಸಂಬಂಧಗಳು ಬಲಗೊಳ್ಳುತ್ತವೆ ಮತ್ತು ಅಸ್ತಿತ್ವದಲ್ಲಿರುವ ಯಾವುದೇ ಸಂಘರ್ಷಗಳನ್ನು ಪರಿಹರಿಸಬಹುದು. ಕೆಲವು ಕೆಲಸ ಮಾಡುವ ವೃತ್ತಿಪರರು ತಮ್ಮ ಪ್ರಯತ್ನಗಳಿಗೆ ಪ್ರಚಾರಗಳು ಅಥವಾ ಮನ್ನಣೆಯನ್ನು ಎದುರು ನೋಡಬಹುದು. ಸಿಂಹ ರಾಶಿಯ ಸ್ಥಳೀಯರಿಗೆ ಸೂರ್ಯನಿಂದ ಆಳಲ್ಪಡುತ್ತಾರೆ. ಈ ಸಂಕ್ರಮಣದ ಸಮಯದಲ್ಲಿ ಗಮನಾರ್ಹ ಪ್ರಯೋಜನಗಳನ್ನು ಅನುಭವಿಸುತ್ತಾರೆ. ಸರ್ಕಾರಿ ಸಂಬಂಧಿತ ಯೋಜನೆಗಳಿಂದ ವೃತ್ತಿ ಪ್ರಗತಿ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಿಮ್ಮ ವೃತ್ತಿಪರ ವಿಸ್ತಾರವಾಗುತ್ತದೆ ಮತ್ತು ಉನ್ನತ ಅಧಿಕಾರಿಗಳ ಬೆಂಬಲವು ಪ್ರಚಾರಗಳು ಮತ್ತು ಲಾಭದಾಯಕ ಅವಕಾಶಗಳಿಗೆ ಕಾರಣವಾಗುತ್ತದೆ. ರಾಶಿಯ ಸ್ಥಳೀಯರು ಹಣಕಾಸಿನ ವಿಷಯಗಳಿಗೆ ಈ ಸಾಗಣೆಯನ್ನು ಅನುಕೂಲಕರವಾಗಿ ಕಾಣುತ್ತದೆ. ದೀರ್ಘಕಾಲ ಬಾಕಿ ಇರುವ ವಿತ್ತೀಯ ಲಾಭಗಳನ್ನು ಕಾರ್ಯರೂಪಕ್ಕೆ ಬರಬಹುದು ಮತ್ತು ಹಿಂದೆ ಮಾಡಿದ ಹೂಡಿಕೆಗಳು ಲಾಭವನ್ನು ನೀಡುವ ಸಾಧ್ಯತೆಯಿದೆ. ಕೆಲಸಗಳ ಸ್ಥಳದಲ್ಲಿ ವೈಯಕ್ತಿಕ ಬೆಳವಣಿಗೆ ಮತ್ತು ಮನ್ನಣೆಯನ್ನು ಸಹ ನಿರೀಕ್ಷಿಸಲಾಗಿದೆ. ಯಶಸ್ವಿಗೆ ಹೊಸ ಮಾರ್ಗಗಳನ್ನು ಅನ್ವೇಷಿಸಲು ಇದು ಉತ್ತಮ ಸಮಯವಾಗಿರುತ್ತದೆ. ಮಕರ ರಾಶಿಯವರಿಗೆ ಸೂರ್ಯನ ಅತ್ಯುತ್ತಮ ಅಪಾರ ಧನಾತ್ಮಕತೆಯನ್ನು ತರುತ್ತದೆ. ಈ ಅವಧಿಯು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಸ್ಪಷ್ಟತೆಯನ್ನು ನೀಡುತ್ತದೆ. ಆರ್ಥಿಕವಾಗಿ ಸಾರಿಗೆಯು ನಿರೀಕ್ಷಿತ ಲಾಭಗಳಿಗೆ ಬಾಗಿಲು ತೆರೆಯಬಹುದು, ಆದರೆ ನಿಮ್ಮ ವೃತ್ತಿಜೀವನವು ಉತ್ತಮವಾದ ತಿರುವು ತೆಗೆದುಕೊಳ್ಳಬಹುದು. ಮನೆಯಲ್ಲಿ ಸಂಬಂಧಗಳು ಸುಧಾರಿಸುತ್ತವೆ ಮತ್ತು ನೀವು ಸಾಮರಸ್ಯದ ಕ್ಷಣಗಳನ್ನು ಆನಂದಿಸಬಹುದು. ಎಲ್ಲ ಐದು ರಾಶಿಗಳಿಗೆ ಸೂರ್ಯನು ಮಕರ ಸಂಕ್ರಮಣವು ವಿಶೇಷವಾಗಿ ಅದೃಷ್ಟವಿರುತ್ತದೆ. ಇತರರು ಸ್ವಯಂ ಶಿಸ್ತು, ಗಮನ ಮತ್ತು ನಿರ್ಣಯದಂತಹ ಕ್ಷೇತ್ರಗಳಲ್ಲಿ ಪ್ರಯೋಜನ ಪಡೆಯುತ್ತಾರೆ. ಸೂರ್ಯನ ಶಕ್ತಿ ಮತ್ತು ಮಹತ್ವಾಕಾಂಕ್ಷೆಯನ್ನು ಹೆಚ್ಚಿಸುವುದರಿಂದ ವಾಸ್ತವಿಕ ಗುರಿಗಳನ್ನು ಹೊಂದಿಸಲು ಮತ್ತು ಅವುಗಳನ್ನು ಸಾಧಿಸಲು ಶ್ರಮಿಸುವ ಸಮಯವಿರುತ್ತದೆ ಇದು. ಈ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸೂರ್ಯನ ಮಕರ ಸಂಕ್ರಮವು ವಿಶೇಷವಾಗಿ ಮೇಷ, ವೃಷಭ, ಸಿಂಹ, ಧನು ಮತ್ತು ಮಕರ ರಾಶಿಯವರಿಗೆ ಪರಿವರ್ತಕ ಅವಧಿಯಾಗಿರುತ್ತದೆ. ಇದು ಹಣಕಾಸಿನ ಲಾಭಗಳು, ವೃತ್ತಿಜೀವನದ ಪ್ರಗತಿಗಳು ಮತ್ತು ವೈಯಕ್ತಿಕ ಬೆಳವಣಿಗೆಗಳಾಗಿ ಈ ರಾಶಿಚಕ್ರದ ಚಿಹ್ನೆಗಳು ಧನಾತ್ಮಕ ಶಕ್ತಿಗಳನ್ನು ಅನುಭವಿಸುವ ಸಾಧ್ಯತೆಯಾಗಿರುತ್ತದೆ. ಈ ಶಕ್ತಿಯುತ ಗ್ರಹಗಳ ಚಾಲನೆಯಿಂದ ಶಿಸ್ತು ಮತ್ತು ಪರಿಶ್ರಮವನ್ನು ಅಳವಡಿಸಿಕೊಳ್ಳುವ ಸಮಯವಾಗಿರುತ್ತದೆ. ಈ ಸಾಗಣೆಯ ಸಮಯದಲ್ಲಿ ನಿಮ್ಮ ಪ್ರಯತ್ನಗಳನ್ನು ಕ್ಲಾಸಿಕ್ ಶಕ್ತಿಯೊಂದಿಗೆ ಜೋಡಿಸಲು ಖಚಿತಪಡಿಸಿಕೊಳ್ಳಿ ಮತ್ತು ಯಶಸ್ಸನ್ನು ಖಂಡಿತವಾಗಿಯೂ ಅನುಸರಿಸುತ್ತೀರಾ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಮರೆಯದೆ ಈ ವಿಡಿಯೋವನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.